ಶೆಫ್ ಕವಿತಾ ಕನ್ನಡ ಚಾನಲ್ನಲ್ಲಿ ಈ ದಿನ ಆರೋಗ್ಯಕರವಾಗಿರುವಂಥ ಒಂದು ಕೋಸಂಬರಿಯನ್ನು ಮಾಡೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ಕಪ್ ಹೆಚ್ಚಿದ ಸೌತೆಕಾಯಿ, ಹೆಚ್ಚಿದ ಟೊಮೆಟೊ, ಈರುಳ್ಳಿ, ತುರಿದ ಕ್ಯಾರೆಟ್, ಮೊಳಕೆ ಕಟ್ಟಿದ ಹೆಸರುಕಾಳು, ತುರಿದ ಮೂಲಂಗಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನು ನಿಂಬೆಹಣ್ಣಿನ ರಸವನ್ನು ಹಾಕಿ, ನಂತರ ಕರಿಮೆಣಸಿನ ಪುಡಿ ಅಥವಾ ಚಾಟ್ ಮಸಾಲ ಪೌಡರ್ ಯಾವುದಾದ್ರೂ ಆ್ಯಡ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲವನ್ನು ಬೆರೆಸಿದರೆ ಆರೋಗ್ಯಕರವಾದ ಕೋಸಂಬರಿ ತಿನ್ನಲು ಸಿದ್ಧ.